ನಮ್ಮ ಇವತ್ತಿನ ಸಂದರ್ಶನದಲ್ಲಿ Bagalkote ಜಿಲ್ಲೆ Mudhol ತಾಲೂಕು ಇಂಗಳಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ Bharatiya Janata Party ಯ ಯುವ ಮುಖಂಡರು ಹಾಗೂ ಸುಮಾರು 15 ವರ್ಷಗಳಿಂದ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ಸಮಾಜ ಸೇವಕರು ಹಾಗೂ ಸಾಹುಕಾರ ಎನ್ನುವ ಹೆಸರಿನಿಂದ ಖ್ಯಾತಿಯನ್ನು ಪಡೆದಿರತಕ್ಕಂಥ ಸನ್ಮಾನ್ಯ ನಾಗೇಶ್ ಇಮ್ಮನವರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್. ಮೊದಲಿಗೆ ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ನಾಗೇಶ್ ಕೆಂಚಪ್ಪ ಇಮ್ಮಣ್ಣವರಂತ ಇಂಗಳಗಿಯ BJP ಪಕ್ಷದ ಸ್ವಯಂ ಸೇವಕನಾಗಿದ್ದು, ಯಾವುದೇ ಅಪೇಕ್ಷೆಯಿಲ್ಲದೆ ಯಾವುದೇ ಒಂದು ಪಕ್ಷದ ಸಂಘಟನೆಗಾಗಿ ಮುಂದೆ ಯಾವುದೇ ಒಂದು ಪದಾಧಿಕಾರಿಯಾಗಿ ಯಾವುದೇ ಒಂದು ಇದನ್ನು ಅಪೇಕ್ಷೆ ಪಡಲಾರ್ದನೆ ಸ್ವಯಂ ಸೇವೆಯನ್ನು ಮಾಡ್ಕೊತ ಜನರ ಸೇವೆಯಲ್ಲಿ ಇಲ್ಲಿ ತನಕ ತೊಡಕೊಂತ ಬಂದಿದ್ದೀನಿ.
ಸರ್, ಈಗ ಈ ರಾಜಕೀಯ ರಂಗಕ್ಕೆ ತಾವು ಬರಬೇಕಾದ್ರೆ ಮುಖ್ಯವಾಗಿ ಕಾರಣ ಮತ್ತು ಪ್ರೇರಣೆಯನ್ನು ಯಾಕೆ ಅನಿಸ್ತು ತಮಗೆ? ನಾನು ಸೇವೆಯಲ್ಲಿ ಬರಬೇಕು, ಸಾರ್ವಜನಿಕ ಜೀವನದಲ್ಲಿ ಬರಬೇಕು, ರಾಜಕಾರಣದಲ್ಲಿ ಬರಬೇಕಂತ ಯಾಕೆ ಅನಿಸಿದ್ದು ತಮಗೆ?
ನನ್ನ ಕುಟುಂಬ ಇದರಿಂದ, ಅಂದರೆ ನಮ್ಮ ತಂದೆಯವರು ಮೊದಲಿಂದನೂ ಅವರು ಸ್ವಯಂ ಸೇವಕರಾಗಿ PKPS 25 ವರ್ಷದ ಅಧ್ಯಕ್ಷರಾಗಿದ್ದರು. ಅವರ ಒಂದು ನಡೆನುಡಿಯಂತ್ರ ನಾವು ರಾಜಕೀಯ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ವಿ.
ಓಕೆ, ಈಗ ಈ ರಾಜಕೀಯ ರಂಗದಲ್ಲಿ ತಮಗೆ ಮಾರ್ಗದರ್ಶಕರು, ತಮ್ಮ ಒಂದು ರಾಜಕೀಯ ಗುರುಗಳು ಅಂತ ಹೇಳಿ ಯಾರಿಗೆ ಭಾವಿಸ್ತೀರಿ ಸರ್?
ನಮ್ಮ ಮಾವನವರಾದ ಮಲ್ಲಪ್ಪ ಹುಲ್ಯಾಳ್.
ಅವರು ಯಾವ ಒಂದು ಹುದ್ದೆಯಲ್ಲಿ ಇದ್ರು ಸರ್?
ಅವರು ಗ್ರಾಮ ಪಂಚಾಯತಿ ಸದಸ್ಯರು ಆಗಿ ಅಧ್ಯಕ್ಷರಾಗಿ, ಒಳ್ಳೆ ಅವರ ಮಿಸಸ್ ಅವರು ತಾಲೂಕಾ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು.
ಖಂಡಿತ. ಈಗ Bharatiya Janata Party ನಮ್ಮ ಒಂದು ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತ್ಯಂತ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ. ಅಂತ ಒಂದು ದೇಶದ ವಿಶ್ವ ಮೆಚ್ಚುವಂತ ನಾಯಕನಾಗಿದ್ದಾರೆ. ಅಂತ ಒಂದು ಪಕ್ಷದ ಒಬ್ಬ ಕಾರ್ಯಕರ್ತರಾಗಿ, ಒಂದು ಯುವ ಮುಖಂಡರಾಗಿ ಕೆಲಸ ಮಾಡುವಂಥದ್ದು ತಮಗೆ ಏನು ಅನಿಸ್ತದೆ ಸರ್? ಖುಷಿ ಆಗುತ್ತೆ?
ಹೆಮ್ಮೆ ಅನಿಸ್ತದೆ. ಏಕೆಂದರೆ ಈಗ ನರೇಂದ್ರ ಮೋದಿ ಅವರು ಇಲ್ಲದೇ ಇದ್ದರೆ ನಮ್ಮ ದೇಶನೇ ಇಲ್ಲ. ಯಾಕಂದ್ರೆ ಅವರ ಒಂದು ನಡೆ, ಅವರ ಒಂದು ದಿಟ್ಟ ನಿರ್ಧಾರ, ಅವ್ರದ್ದೊಂದು ಏನು ಶ್ರಮ ಇದೆಯಲ್ಲ, ಆ ಒಂದು ಉದ್ದೇಶದಿಂದ, ಒಂದು ನಮ್ಮ ದೇಶವನ್ನು ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ನರೇಂದ್ರ ಮೋದಿ ಇವತ್ತು ಪಕ್ಷದೊಳಗೆ ಯಾರು ಬೇಕಾದವ್ರು ನಿಲ್ಲಿ, ನಮ್ಮ ಕ್ಷೇತ್ರಕ್ಕೆ MP ಕ್ಷೇತ್ರಕ್ಕೆ ಯಾರು ಬೇಕಾದವ್ರು ನಿಂತರು. ಈಗ ಒಂದಿಷ್ಟು ಜನ ಅನ್ಬೋದು ತಮ್ಮ ಸಮಾಜದವರು ಗದ್ದಿಗೌಡರು, ಅದಕ್ಕಾಗಿ ಇವ್ರು BJP ಮಾಡ್ತಾರೆ ಅಂತ ಅನ್ಬೋದು. ನಮಗೇನು ಸಂಬಂಧ ಇಲ್ಲ. ಗದ್ದಿಗೌಡರು ಬಿಟ್ಟು ಬೇಕಾದವ್ರನ್ನ MP election ನಿಲ್ಲಿಸಿದ್ರು ನರೇಂದ್ರ ಮೋದಿಯವರು ಪ್ರಧಾನಿ ಆಗಿರೋ ತನಕ, ಮುಂದೆ ನರೇಂದ್ರ ಮೋದಿಯವರು ಹೋದ ಬೆಳಕೆ ಯೋಗಿ ಆದಿತ್ಯನಾಥ್ ಬರ್ತಾನಂದ್ರೂ ಸಹಿತ ನಾವು ಪಕ್ಷಕ್ಕಾಗಿ ಶ್ರಮಿಸ್ತೀವಿ.
ಖಂಡಿತ ಸರ್. ಸರ್, ಈಗ ಇಲ್ಲಿವರೆಗೆ ಪಕ್ಷ ಬಲಪಡಿಸುವ ನಿಟ್ಟಿನಲ್ಲಿ ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ, ತಮ್ಮ ಗ್ರಾಮಗಳಲ್ಲಿ ಯಾವ್ಯಾವ ಜವಾಬ್ದಾರಿಗಳನ್ನು ತಾವು ವಹಿಸಿದ್ರಿ ಮತ್ತು ಏನೇನು ಚುನಾವಣೆಗಳಲ್ಲಾಗಿರ್ಬೋದು, ಲೋಕಸಭಾ ಚುನಾವಣೆಗಳಲ್ಲಿ, ವಿಧಾನಸಭೆ ಚುನಾವಣೆಗಳಲ್ಲಿ, ತಮ್ಮ ಪಂಚಾಯಿತಿ ಚುನಾವಣೆಗಳಲ್ಲಿ ತಮ್ಮ ಪಾತ್ರ ಯಾವ ರೀತಿ ಇತ್ತು ಮತ್ತು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ?
ನಮ್ಮ ಪಾತ್ರ ಅಂದರೆ ಏನು, ನಾವು ಯಾವುದೇ ಜವಾಬ್ದಾರಿ ಪಕ್ಷ ಯಾವ್ದು ನಮಗೆ ಕೊಡ್ತದ, ನಮ್ಮ ಇಂಗಳಗಿ ಗ್ರಾಮದ ಹಿರಿಯರು ಯಾವ ಜವಾಬ್ದಾರಿಯನ್ನು ಕೊಡ್ತಾರೆ, ಆ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನೀಗಿಸ್ಕೊತಾ ಬಂದಿದ್ದೀವಿ ಇಲ್ಲಿ ತನಕ.
ಹ್ಮ್ ಹ್ಮ್ ಹ್ಮ್
ನಮಗೇನು ಇದನ್ನು ಈ ಪಕ್ಷದಿಂದ ನಿಮಗೊಂದು ಈ ಇದು ಅಧಿಕಾರ ಕೊಡ್ತೀವಿ, ಇದನ್ನು ಕೊಡ್ತೀವಿ ಅಂತ ಆಕ್ಷೇಪಣೆ ತೊಗೊಂಡು ಯಾವುದೇ ಕೆಲಸವನ್ನು ಮಾಡ್ಕೋತಾ ಬಂದಿಲ್ಲ.
ಹ್ಮ್ ಹ್ಮ್
ನಮ್ಮ ಸ್ವಪ್ರಯತ್ನದಿಂತ್ರ ಒಟ್ಟು ನಮ್ಮದೇನು ಈ ಇಲೆಕ್ಷನ್ ಟೈಮ್ ಬಂದಲ್ಲಿ ನಮ್ಮ ಪಕ್ಷದಲ್ಲಿ ಯಾರು ಬೇಕಾದವ್ರು ನಿಂತರು ಅವ್ರನ್ನ ಆರಿಸಿ ತರಬೇಕು ಅನ್ನೋ ಒಂದು ಉದ್ದೇಶ ಮಾತ್ರ, ಮತ್ತೊಂದೇನಿಲ್ಲ.
ಹ್ಮ್ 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 ಹ್ಮ್. ಸರಿಗೆ ರಾಜಕಾರಣಕ್ಕೂ ಮತ್ತು ಸಮಾಜ ಸೇವೆಗೂ ಬಹಳಷ್ಟು ವ್ಯತ್ಯಾಸ. ಈಗ ತಾವು ಒಂದು ಸಮಾಜ ಸೇವಕರಾಗಿ ಒಂದು 15 ವರ್ಷಗಳಿಂದ, ಅಂದ್ರೆ ವಿದ್ಯಾರ್ಥಿ ದೆಸೆಯಿಂದನೇ ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರೋದು. ಇಲ್ಲಿವರೆಗೆ ತಮ್ಮ ಗ್ರಾಮದಲ್ಲಿ ತಮ್ಮ ಸೇವೆಗಳು ನೋಡೋದಾದ್ರೆ ಜನರು ಕೂಡ ಸಾಕಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ಆದರೂ ತಾವು ಯಾವ ರೀತಿ ಯಾವ್ಯಾವ ಸೇವೆಗಳು ಇಲ್ಲಿ ಮಾಡಿದ್ರಿ?
ನಾವು ಹೇಳ್ಬೇಕಂದ್ರೆ ಇದು ಅಣ್ಣ ತಮ್ಮರ ಸಂಬಂಧ, ಸಹೋದರ ಸಹೋದರಿಯರ ಸಂಬಂಧ, ಭಾವ ಬಾಮೈದರ ಸಂಬಂಧ, ಇದಿಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್
ಮತ್ತೊಂದು ಯಾವ್ದು ನಾವು ಮಾಡಿದ್ದಂತೇನು ಹೇಳ್ಕೊಳಕ್ಕಾಗಲ್ಲ.
ಹ್ಮ್ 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 ಹ್ಮ್. ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ. ಸರ್, ಈಗ ರಾಜಕಾರಣದ ವ್ಯವಸ್ಥೆಯಲ್ಲಿ ಒಂದು ಬಹಳಷ್ಟು ಯಾವುದೇ ಒಂದು ಪಕ್ಷದಲ್ಲಿ ಇರುವಾಗ ಸಹಜವಾಗಿ ನನಗೇನಾದರೂ ಹುದ್ದೆಗಳು ಬೇಕು ಅನ್ನೋದು ಸಹಜವಾಗಿ ಇರ್ತದೆ. ಅದರಲ್ಲಿ ತಮ್ಮದು ಒಂದು ಬೇರೆ ರೀತಿ, ಯಾಕಂತಂದರೆ ತಾವು ಯಾವುದೇ ಒಂದು ಪಕ್ಷ ತಮಗೆ ಕೊಟ್ಟಿದ್ರು ಕೂಡ ಜವಾಬ್ದಾರಿಗಳನ್ನು ತಗೊಂಡಿಲ್ಲ. ಇದಕ್ಕೆ ಏನು ಕಾರಣ ಮುಖ್ಯವಾಗಿ?
ನಮಗೇನಾಗ್ಬೇಕಂದ್ರೆ ನಾವು ಪಕ್ಷದಲ್ಲಿ ದುಡಿಬೇಕನ್ನೋ ಆಸೆ ಅಷ್ಟೇ, ಪಕ್ಷದಿಂತ ಯಾವ ಅಪೇಕ್ಷೆ ಪಡ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕೆ ಇರ್ತಾ ಇಲ್ಲ ಅಂದರೆ ನಾವು ಮೊದಲಿಂತ್ರನೂ ಸಾಹುಕಾರ ಅನ್ನೋ ಬಿರುದು ಇದೆ ನಮಗೆ, ಅದಷ್ಟೇ ಸಾಕು.
ಹ್ಮ್ ಹ್ಮ್
ಅದನ್ನೇ ಕಡಿತನಕ ಉಳಿಸ್ಕೊಂಡು ಹೋಗೋದು ಒಂದೇ ನಮ್ಗೆ ಉದ್ದೇಶವಾಗಿದೆ.
ಹ್ಮ್ ಹ್ಮ್. ಈಗ ತಾವು ಕೂಡ ಒಂದು ಪ್ರಗತಿಪರ ರೈತರಾಗಿದ್ರಿ. ರೈತರ ಸಮಸ್ಯೆಗಳ ಬಗ್ಗೆ ಮಾತನಾಡೋದಾದ್ರೆ ಏನು ಮುಖ್ಯವಾಗಿ ರೈತರ ಸಮಸ್ಯೆಗಳು ರೈತರು ಈ ಭಾಗದಲ್ಲಿ ಅನುಭವಿಸ್ತಾ ಇದ್ದಾರೆ ಸರ್?
ರೈತರು ಅನುಭವಿಸ್ಬೇಕಾದದ್ದು ವಿಷಯ ಅಂದರೆ ಈಗ ನಮ್ಮಲ್ಲಿ ಏನ ಕಬ್ಬಿನ ಫ್ಯಾಕ್ಟ್ರಿ ಮಾಲಕರ ಎಷ್ಟು ಜನ ರಾಜಕೀಯವಾಗಿದ್ದಾರಲ್ಲ, ಪಕ್ಷಾತೀತವಾಗಿ ಅವ್ರು ಎಷ್ಟು ಜನ ಇದ್ದಾರೆ, ಅವು ಕಬ್ಬಿನ ರೇಟ್ ನಿಗದಿಪಡಿಸಲಾರದಂಥ ಸಮಯದಲ್ಲಿ ಏನು ರೈತರು ರೋಡಿಗೆ ಇಳೋದಕ್ಕೆ ಧರಣಿ ಮಾಡಿ ಆಮೇಲೆ ರೇಟನ್ನು ತಗೋಬೇಕಾಗಿ ಸಮಸ್ಯೆ ಬಂದಿದೆ.
ಹ್ಮ್
ಈಗ ಮೊದಲು NDA ಅಂತೇಳಿ ಕೇಸಿಂದ ಒಂದು ನಮ್ಮಲ್ಲಿ ಒಂದು ಇದಿತ್ತು.
ಹ್ಮ್ ಹ್ಮ್ ಹ್ಮ್
ಆ ರೇಟ್ ಅಂದರೆ ಅದು FRP ಬಿಲ್ಲನ್ನು ಮೊದಲೇ ನಿಗದಿ ಮಾಡಿಬಿಡ್ತಿತ್ತು ಒಂದು ಟ್ರಸ್ಟು, ಈ ಶುಗರ್ ಕಮಿಷ್ನರು ಅವರು ಇವರು ಕೇಳ್ಕೊಡಿ.
ಹ್ಮ್ ಹ್ಮ್
ಈಗ ಅದೇನಾಗಿಬಿಟ್ಟಿದೆ, ಶುಗರ್ ಕಮಿಷ್ನರು ಅಂದರೆ ಆ ಭಾಗದವರು, ಈಗ ಬೇರೆ ಭಾಗ ಉತ್ತರ ಕರ್ನಾಟಕದವರು, ಇದು ಉತ್ತರ ಕರ್ನಾಟಕದಿಂದ ಅಲ್ಲ, ಉತ್ತರ ಕನ್ನಡದವರು ಅತಿ ಮಿನಿಸ್ಟರ್ಗಳಾಗಿರ್ತಾರೆ, ಅವರು ಎಜುಕೇಷನ್ ಮೇಲೆ ಬಂದಿರ್ತಾರೆ, ಅವ್ರಿಗೇನು ಅನುಭವ ಇರಲ್ಲ. ಒಂದು ರೇಟ್ ನಿಗದಿ ಮಾಡಬೇಕಾದ್ರೆ ಇಲ್ಲಿ ಉತ್ತರ ಕರ್ನಾಟಕದವರು ಏನು ಒಬ್ಬರು ಶಾಸಕರನ್ನ ಇಲ್ಲಿ ರೈತರೊಳಗೆ ಇದನ್ನ ಮಾಡ್ಕೊಂಡು ಹೋದವರು ಶಾಸಕರನ್ನ ಶುಗರ್ ಕಮ್ಮಿ ಮಿನಿಸ್ಟರ್ ಮಾಡಿದರೆ ಅವ್ರಿಗೆ ಆಗು ಹೋಗುಗಳು ಗೊತ್ತಿರುತ್ತೆ, ಇಲ್ಲಿ ಜನರ ಜೋಡಿ ಸ್ಪಂದನೆ ಗೊತ್ತಿರುತ್ತೆ. ಹೀಗಾಗಿ ಒಂದು ಕಬ್ಬಿನ ರೇಟಿನೊಳಗೆ ನಮಗೆ ಅನ್ಯಾಯ ಆಗ್ತಾಯಿದೆ ಯಾವುದೇ ಸರ್ಕಾರ ಬಂದರೂ ಕೂಡ. ಅದೊಂದು ನಮಗೆ ಕೊರಗು ರೈತರೊಳಗೆ ಹೇಳ್ಬೇಕಂದ್ರೆ. ನಾವು ಬೆಳೀತಕ್ಕಂಥ ಕಬ್ಬಿಗೆ ಖರ್ಚು ಮಾಡಿದಂಥ ಖರ್ಚುಗಳನ್ನು ತೆಗೆದು ಲಾಭಾಂಶ ಪಡಿತಕ್ಕ ಆಗ್ತಾಯಿಲ್ಲ.
ಸರ್, ಈಗ ಈ ಒಂದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ಇದು ಏನು ಪಂಚ ಗ್ಯಾರಂಟಿಗಳಿದೆ, ಅದರಿಂದ ಬಡವರಿಗೆ ಸಹಾಯಗಳು ಆಗ್ತಾ ಇದೆ ಗ್ರಾಮೀಣ ಮಟ್ಟದಲ್ಲಿ ಅಂತ ತಾವು ಹೇಳ್ಬೋದಾ?
ಸಹಾಯಗಳು ಏನು ಆಗ್ತಾ ಇಲ್ಲ, ಅದರಿಂದ ದುರುಪಯೋಗ ಆಗ್ತಾಯಿದೆ ಇಷ್ಟೇ.
ಯಾವ ರೀತಿ ದುರುಪಯೋಗ ಅಂತ ಹೇಳ್ಬೋದು ಸರ್?
ಈಗ ಒಬ್ಬರು ಹೆಣ್ಮಕ್ಳು ದುಡಿದ ಕೇಸಿಂದ 300 ರೂಪಾಯಿ ಪಗಾರ ತೊಗೊಂಡು ಸಂಜೆಗೆ ಆರಾಮ್ ನೆಮ್ಮದಿಯಿಂದ ಊಟ ಮಾಡೋದು ಬಿಟ್ಟು ಬಸ್ ಫ್ರೀ ಇದೆ ಅಂತ ಆಧಾರ್ ಕಾರ್ಡ್ ತಗೊಂಡು ಊರು ಊರು ತಿರುಗ್ತಾ ಇದ್ದಾರೆ. ಅದು ಇವತ್ತಿನ ಕ್ಷಣಿಕ ಸುಖಕ್ಕಂದ್ರೆ ಅವರಿಗೆ ನಮ್ಮ ಬಸ್ ಫ್ರೀ ಮಾಡಿದಾರಂತ ಅಡ್ಡಾಡಕ್ಕೆ ಎಲ್ಲ ಕ್ಷೇತ್ರ ಅಡ್ಡಾಡಕ್ಕಾಗಿದೆ ಅಷ್ಟೇ. ಖರೆ ಖರೆ ದುಡಿದ ಪಗಾರ, ದುಡಿಯುವಂಥ ಪಗಾರ ಇಲ್ಲ ಇದೆ. ಅದು ಇದು ಫ್ರೀ, ಇದು ಸರ್ಕಾರ ಹೋದ ತಕ್ಷಣ ಫ್ರೀ ಬಂದಾತಂದ್ರೆ ಅವಾಗ ಏನು ಮಾಡ್ಬೇಕು? ಮತ್ತು ದುಡಿಲಿಕ್ಕೆ ಹೋಗಲೇಬೇಕಲ್ಲ.
ಸರ್, ಈಗ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಒಂದು ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು. ಶೈಕ್ಷಣಿಕವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ತಾವು ಕೂಡ ಒಂದು ಯುವಕರಾಗಿ ಯುವಕರಿಗೆ ತಮ್ಗಾದಷ್ಟು ಮಟ್ಟಿಗೆ ಶಾಲೆಗಳಿಗೆ, ಪ್ರಾಥಮಿಕ ಶಾಲೆಗಳಾಗಿರ್ಬೋದು, ಅಂಗನವಾಡಿಗಳಾಗಿರ್ಬೋದು, ಶಾಲಾ ಮಕ್ಕಳಿಗೆ ಏನಾದರೂ ಸಹಾಯ ಮಾಡುವಂಥ ಕೆಲಸ ಕಾರ್ಯಗಳನ್ನು ಅಥವಾ ಒಳ್ಳೆ ರೀತಿ ಶಿಕ್ಷಣ ನಡೆಸಬೇಕು ಅಂತ ಹೇಳಿ ಈ ರೀತಿ ಮಾರ್ಗದರ್ಶನ ಮಾಡೋದು, ಈ ರೀತಿ ಏನಾದರೂ ಮಾಡಿದ್ರಿ ಸರ್?
ನಮ್ಮಲ್ಲಿ ಇವತ್ತು ಯಾರ ಶಿಕ್ಷಣಕ್ಕೆ ಏನೂ ಅಂದರೆ ಪರ್ಸೆಂಟೇಜ್ ಜಾಸ್ತಿ ಮಾಡಿದಂಥ ಹುಡುಗರು ಯಾರು ಬೇಕಾದವರು ನಮ್ಮ ಇಂಗಳಿಗೆಯಲ್ಲಿ ಯಾರು ಇವತ್ತು ಹಿಂಗಾಗೈತಿ, ಹಿಂಗೆ ಕಡಿಮೆ ಬಿದ್ದೈತಿ, ಹಿಂಗಾಗೈತಿ ಅಂತ ಬಂದ್ರೆ ಶಿಕ್ಷಣಕ್ಕೆ ಮೊದಲು ಒತ್ತು ಕೊಟ್ಟು ನಮ್ಮ ಕೈಲಾದಂಥ ಸಹಾಯ ಮಾಡಿದ್ದೀವಿ. ಯಾಕೆಂದರೆ ನಮ್ಮಲ್ಲಿ ನಮ್ಮ ಮಕ್ಕಳು ಕಲಿತಾರಿಲ್ಲ ಅಂತ ಗೊತ್ತಿಲ್ಲ, ಅವ್ರು ಕಲಿತಾರಂದರೆ ಅವ್ರಿಗಾದ್ರೂ ಒಂದು ಅನುಕೂಲ ಆಗಲಿ ಅಂತ ಕೇಸಿಂದ ಸಹಾಯ ಮಾಡಿದ್ದೀವಿ ಅಷ್ಟೇ.
ಸರ್, ಈಗ ಮಾನ್ಯ ತಂದೆಯವರು ಅವರು ಒಂದು ಸಹಕಾರಿ ರಂಗದಲ್ಲಿದ್ದರು. ಅವರು ಪಟ್ಟಿರುವಂಥ ಶ್ರಮ, ಸಹಕಾರಿ ರಂಗದಲ್ಲಿ ಅವರು ಮಾಡಿರುವಂಥ ಒಂದು ಸಾಧನೆಗಳು ಕೆಲವೊಂದು ಈ ಸಂದರ್ಭದಲ್ಲಿ ತಾವು ನೆನಪಿಸಿಕೊಳ್ಳೋದಾದ್ರೆ ಏನು ಅಂತ ಹೇಳಲು ಇಷ್ಟಪಡ್ತೀರಿ?
ಇದು ನಾವು ಅವ್ರು ಹೇಳ್ಬೇಕಂದ್ರೆ ಅವ್ರು 25 ವರ್ಷ ಸತತ ಅಧ್ಯಕ್ಷರಾಗಿ PKPS ಕಾರ್ಯನಿರ್ವಾಹಕ ಮಾಡಿದ್ದಾರೆ. ಆ ಸೊಸೈಟಿ ಈಗ ಮೊದಲಿನ ಹೇಗಿತ್ತಂದರೆ ಈಗೆಲ್ಲ ಕಂಪ್ಯೂಟರ್ ಕಾಲ, ಆನ್ಲೈನ್ ಸಿಸ್ಟಮ್ ಇದೆ. ಮೊದಲು ಕೈ ಬರೋ ಸಿಸ್ಟಮ್ಗಳಿದ್ದಾಗ ಏನೋ ಸೆಕ್ರೆಟ್ರಿ ಕಣ್ಣು ನೆದರ್ ಚುಕ್ಕಿಯಿಂದ ಆಗಲಿ, ಇವ್ರ ಅಧ್ಯಕ್ಷ ನೆದರ್ ಚುಕ್ಕಿ ಆಗಲಿ, ಏನೋ ಆದದ ಘಟನೆಯಿಂದ ನಮ್ಮ ಇಂಗಳಿಗೆಗೆ PKPS ಹೊರಟು ಹೋಗ್ತಾ ಇತ್ತು. ಅದನ್ನು ತಮ್ಮ ಕೈಲಿಂದ ತಮ್ಮ ತಮ್ಮ ಸಾಲಬಾಧೆಯನ್ನು ನಿರ್ವಹಿಸಿಕೊಂಡು ಆ ಸೊಸೈಟಿಯನ್ನು ನಮ್ಮ ಊರಿಗಾಗಿ ಉಳಿಬೇಕು, ಇದು ಹೋದರೆ ಮತ್ತೆ ನಮ್ಮ ಸೊಸೈಟಿ ಇಂಗಳಿಗೆ ಸಿಗಲ್ಲ ಅಂತ ಉಳಿಸಿದ್ದೊಂದು ಘಟನೆ ಇದೆ. ಅದನ್ನು ಇಂಗಳಿಗೆಯಲ್ಲಿ ಯಾರನ್ನು ಬೇಕಾದ್ರೂ ಕೇಳಿದ್ರು ಅವರು ತಮಗೆ ಹೇಳ್ತಾರೆ.
ಸರ್, ಈಗ ಈ Mudhol ಕ್ಷೇತ್ರದಲ್ಲಿ Bharatiya Janata Party ವಿಧಾನಸಭೆಯಲ್ಲಿ ಸೋಲಲು ಕಾರಣ ಏನು ಅಂತ ತಾವು ಹೇಳ್ಬೋದು ತಮ್ಮ ಪ್ರಕಾರ?
ನಮ್ಮ ಕಾರ್ಯಕರ್ತರ ಒಂದು ಇದರಿಂತನೇ, ಅಂದರೆ ನಾವೇ ಈಗ ನಾನೇ ತಪ್ಪು ಮಾಡಿದ ನಂತರ ನಮ್ಮ ಸಾಹೇಬರು ಸೋತಾರೆ. ಅಂದರೆ ಯಾರ ಮೇಲೂ ಇದನ್ನು ಆರೋಪಣೆ ಮಾಡೋಕ್ಕಾಗಲ್ಲ. ನಮ್ಮ ನಾನೇ ಕಾರ್ಯಕರ್ತ, ನಾನೇ ಸರಿಯಾಗಿ ಕೆಲಸ ಮಾಡ್ಲಾರ್ಕಂತ ನಮ್ಮ ಸಾಹೇಬರು ಸೋತಾರು. ಅದೊಂದು ನಮಗೆ ದುಃಖ ತರುವಂಥ ವಿಷಯ. ಅಂಥ ವ್ಯಕ್ತಿನ ನಾವು ಕಳ್ಕೊಬಾರ್ದಾಗಿತ್ತು. ಈ ಫೀಲ್ಡ್ ನಮ್ಮ ಹೇಳ್ಬೇಕಂದ್ರೆ Mudhol ಕ್ಕೆ ಹೋಗ್ಲಿಕ್ಕೆ ನಮಗೊಂದು ಸ್ವಲ್ಪ ಮುಜುಗರ ಆಗ್ತಾಯಿದೆ. ಇಲ್ಲೇ Mudhol ಕ್ಕೆ ಹೋಗ್ಬೇಕಾದ್ರೆ ಮುಜುಗರ ಆಗ್ತಾಯಿದೆ. ಏನು ಕೆಲಸ ಇದೆ ಕೆಲಸ ಮಾಡ್ಕೊಂಡು ವಾಪಸ್ ನಮ್ಮ ಹಳ್ಳಿಗೆ ಬಂದ ಕೇಸಿಂದ ನಮ್ಮ ಕೆಲಸ ಕಾರ್ಯೊಳಗೆ ತೊಡ್ಕೋತಾ ಇದ್ದೀವಿ ಅಷ್ಟೇ.
ಸರ್, ಈಗ ಒಂದು ತಾವು ಕೂಡ ಒಂದು ಯುವಕರಾಗಿ ಈಗಿನ ಒಂದು ಯುವಕರಿಗೆ ಏನು ಒಂದು ಸಂದೇಶವನ್ನು ಕೊಡಲು ಬಯಸ್ತೀರಿ? ಯಾಕಂತಂದರೆ ರಾಜಕಾರಣದ ವ್ಯವಸ್ಥೆಯಲ್ಲಿ ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂಥ ವ್ಯವಸ್ಥೆಗೆ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣ ಬಂದಿರುವಂಥದ್ದು. ಅದರಲ್ಲಿ ಯುವಕರಿಗೂ ಕೂಡ ಒಂದು ಆಸಕ್ತಿ ಇರ್ತದೆ, ಆದರೆ ಅವರು ಅದನ್ನು ಅವರಿಗೆ ಮಾರ್ಗದರ್ಶನ ಸಿಗೋದಿಲ್ಲ ಅಥವಾ ದುಡ್ಡಿನ ಒಂದು ಅನಿವಾರ್ಯತೆ ಇದೆ ಅಂತ ಹೇಳಿ ಭಾವಿಸ್ಕೊಳ್ತಾರೆ. ಇದನ್ನೆಲ್ಲವನ್ನು ಮೀರಿ ರಾಜಕೀಯ ಅಂತಂದರೆ ನಿಮ್ಮ ಅರ್ಥದಲ್ಲಿ ಯಾವ ರೀತಿ ಯುವಕರು ಬರಬೇಕು ಅಂತ ಹೇಳ್ತೀರಿ?
ರಾಜಕೀಯ ಅಂತ ಯುವಕರು ಅಂದರೆ ಹೇಗೆ ಅಂತಂದರೆ, ಈಗ ಒಂದು ಸ್ವಲ್ಪ ಮಟ್ಟಿಗೆ ಈಗ ಎಲ್ಲರೂ ಏನಾಗ್ಬಿಟ್ಟಾರೆ, ನೀವು ಹೇಳಿದ ಹಾಗೆ ರಾಜಕಾರಣಿ ಅಂದರೆ ಎಲ್ಲ ಸಣ್ಣ ಹುಡುಗರು ಸಹಿತ ನಾವು ಇಲೆಕ್ಷನ್ಗೆ ನಿಂದಿರ್ತೀವಿ ಅನ್ನುವಂಥ ಒಂದು ನಿಟ್ಟಿನೊಳಗೆ ಮುಂದೆ ಬರ್ತಾರೆ. ಅವರಿಗೆ ಜವಾಬ್ದಾರಿ ಕೊಡಬೇಕಾದ್ರೆ ಅವ್ರು ಮೊದಲು ತಮ್ಮ ವೈಯಕ್ತಿಕ ಜೀವನದೊಳಗೆ ಏನು ಜವಾಬ್ದಾರಿ ಐತಿ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಒಂದು ಮೆಚುರಿಟಿ, ಈಗ ವಯಸ್ಸಾದ್ಮೇಲೆ 18 ದಾಟಿದ ಮೇಲೆ ಮೆಚುರಿಟಿ ಅಂತಲ್ಲ, ಅವ್ರೊಂದು ಯಾವ ಜವಾಬ್ದಾರಿ ಅಂತ ತಮ್ಮ ವೈಯಕ್ತಿಕ ಕೆಲಸದೊಳಗೆ ತೊಡಗಿದ್ದಾರೆ. ಆ ಪ್ರಕಾರ ಜನರಿಂತ ಏನು ಸೇವೆ ಮಾಡ್ತಾರೆ, ಅವ್ರು ಯಾವ ರೀತಿ ಇದನ್ನು ಮಾಡ್ತಾರೆ ಅಂತ ನೋಡ್ಕೊಂಡು ಅವರಿಗೊಂದು ನಾವು ಸಲಹೆ ಸೂಚನೆಗಳನ್ನು ಕೊಡ್ಬೋದು.
ಈ
ಈಗ ರಾಜಕೀಯ ಆಸೆಗೆ ಬಿದ್ದು ಅವ್ರನ್ನ ಇವತ್ತು ಅವ್ರು ಕೊಡಲಿಲ್ಲ, ನಾಳೆ ನಮ್ಗೆ ಓಟ್ ಹಾಕಂಗಿಲ್ಲ, ನಾಳೆ ನಾವು ಹೇಳಿದವ್ರನ್ನ ಗೆಲ್ಲಿಸ್ತಾರಂಗಿಲ್ಲ ಅಂತಂದು ಆಸೆಗೆ ಬಿದ್ದು ಕೊಟ್ಟಿವಿ ಅಂದ್ರೆ ನಮ್ಮ ರಾಜಕೀಯ ನಡೆ ಹಿನ್ನಡೆ ಆಗಿಬಿಡುತ್ತೆ.
ಸರ್, ಈಗ ಮುಂದೆ ಇನ್ನು ತಾಲೂಕ್ ಪಂಚಾಯತಿಗಳಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರಬೇಕಿದೆ. ಆ ನಿಟ್ಟಿನಲ್ಲಿ Bharatiya Janata Party ಯನ್ನು ಆ ಪಕ್ಷದ ಒಂದು ಯುವ ನಾಯಕರಾಗಿ ಗೆಲ್ಲಿಸುವಂಥ ಒಂದು ಸಂಪೂರ್ಣ ಪ್ರಯತ್ನವನ್ನ ಮಾಡ್ತೀರಾ ತಮ್ಮ ಕಡೆಯಿಂದ, ಅಥವಾ ಅದ್ರ ಬಗ್ಗೆ ಏನಾದರೂ ಈಗಲಿಂದನೇ ಒಂದು ತಯಾರಿಯನ್ನು ಮಾಡ್ತಾ ಇದ್ದೀರಾ ಹೇಗೆ ಸರ್?
ಸಂಪೂರ್ಣವಾದ ಪ್ರಯತ್ನ ಇರುತ್ತೆ. ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರು, ಬೇಕಾದಂಥ ವ್ಯಕ್ತಿ ಇಲೆಕ್ಷನ್ಗೆ ನಾಮಿನೇಟ್ ಆದರೂ ಅದನ್ನು ಗೆಲ್ಲಿಸುವಂಥ ಜವಾಬ್ದಾರಿಯನ್ನು ನಾವು ಮಾಡ್ತೀವಿ.
ಪ್ರತಿಯೊಂದು ಜವಾಬ್ದಾರಿಗಳಲ್ಲಿ
ಪ್ರತಿಯೊಂದು ಜವಾಬ್ದಾರಿಗಳಲ್ಲಿ ಭಾಗಿಯಾಗ್ತೀವಿ.
ಸರ್, ಈಗ ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮೂರನೇ ಬಾರಿ ಪ್ರಧಾನಿಯಾಗಿದ್ದಾರೆ. ಸಂಪೂರ್ಣ ಭಾರತ ದೇಶದಲ್ಲಿ ಅತ್ಯಂತ ಹಿಂದುಳಿದ ಬಡವರ್ಗಕ್ಕೆ ಹಾಗೂ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕಾರ್ಯಗಳನ್ನು ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭಾರತ ದೇಶದಲ್ಲಿ ಅಭಿವೃದ್ಧಿ ಆಗ್ತದೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಂತ ತಮ್ಗೆ ಅನ್ಸುತ್ತಾ?
ಆಗುತ್ತೆ. ಈಗ ನಾವು ಕ್ಷಣಿಕ ಈಗ ನಮ್ಮ ವೈಯಕ್ತಿಕ ಅವ್ರು ನರೇಂದ್ರ ಮೋದಿ ಅವ್ರಿಗೆ ಅನ್ಬೋದು, ರೈತರಿಗೆ ಏನು ಮಾಡಿದಾರೆ, ರೈತರಿಗೆ ಏನು ಮಾಡಿದಾರೆ ಅಂತೇಳಿ ಸಿದ್ದರಾಮಯ್ಯನವ್ರು ಹೇಳ್ಕೊತ ಹೋಗ್ಬೋದು. ಅವ್ರು ಮಾಡ್ತಾ ಇರೋದೆಲ್ಲ ರೈತರಿಗೆ, ಇಡೀ ದೇಶದ ಜನರಿಗೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಈಗಿನ ಯುವಕರಿಗೆ ಏನಾಗಿಬಿಡುತ್ತೆ, ಅವ್ರು ಏನು ಮಾಡ್ಯಾರ, ಈಗ ನಾನು ಒಂದು ಸಾಲ ಮನ್ನಾ ಮಾಡಲಿಲ್ಲ ಅಂದ್ರೆ ನಾನು ನರೇಂದ್ರ ಮೋದಿನ ಸೋಲಿಸಬೇಕು ಅನ್ನೋದಾಗಬಾರ್ದು. ಅವರು ನಮ್ಮ ದೇಶದ ಪರವಾಗಿ ಏನು ಹೋರಾಡ್ತಾ ಇದ್ದಾರೆ, ನಮ್ಮ ದೇಶದ ಸಾಲ ಎಲ್ಲಿತ್ತು, ಅವ್ರು ಎಲ್ಲಿ ತೀರಿಸಿ ಎಲ್ಲಿಗೆ ತಂದಿದ್ದಾರೆ, ಈಗ ನಮ್ಮ ಆರ್ಮಿ ಮಿಲಿಟ್ರಿ ಮ್ಯಾನ್ಗಳಿಗೆ ಏನು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಈಗ ಎಷ್ಟು ನಮ್ದು ಗಡಿ ಭಾಗ ಸ್ಟ್ಯಾಂಡ್ ಆಗಿದೆ ಅನ್ನುವಂಥದ್ದು ನಾವು ತಿಳ್ಕೊಂಡು ತಿಳಿದವರಿಗೆ ತಿಳಿಸ್ಬೇಕು ಅನ್ನುವಂಥದ್ದು ಒಂದು ವಿಚಾರ.
ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ, Bagalkote ಜಿಲ್ಲೆ Mudhol ತಾಲೂಕು ಇಂಗಳಗಿ ಗ್ರಾಮದ Bharatiya Janata Party ಯುವ ಮುಖಂಡರು ಹಾಗೂ ಸುಮಾರು 15 ವರ್ಷಗಳಿಂದ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿ ಕೆಟ್ಟಿತನ ಬೇಡ ಸರ್ವಜ್ಞ ಎನ್ನುವ ಹಾಗೆ ಸಾಕಷ್ಟು ಅನೇಕ ತಮಗಾದ ಮಟ್ಟಿಗೆ ಸಹಾಯ ಸಹಕಾರಗಳನ್ನು ಮಾಡ್ತಾ ಈ ಗ್ರಾಮದಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿರುವಂಥ ಶ್ರೀಯುತ ನಾಗೇಶ್ ಇಮ್ಮನ್ನವರವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.